ಪ್ರತಿದಿನ ದೇವರ ವಾಕ್ಯ.
ಆದಿಕಾಂಡ ನಲವತ್ತೆಂಟನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯ. ಆಗ ಇಸ್ರಾಯೇಲನು ಯೋಸೇಫನಿಗೆ, ನಿನ್ನ ಮುಖವನ್ನು ತಿರುಗಿ ನೋಡುವೆನೆಂದು ನಾನು ನೆನೆಸಿರಲಿಲ್ಲ, ಆದರೆ ನಾನು ನಿನ್ನನ್ನು ಮಾತ್ರವಲ್ಲದೆ ನಿನ್ನ ಸಂತಾನವನ್ನು ನೋಡುವಂತೆ ದೇವರು ಅನುಗ್ರಹಿಸಿದ್ದಾನಲ್ಲ ಅಂದನು. ಈ ವಾಕ್ಯದಲ್ಲಿ ಯಾಕೋಬನು ಯೋಸೇಫನೊಟ್ಟಿಗೆ ಮಾತನಾಡುವಾಗ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಒಂದು ಕಾಲದಲ್ಲಿ ಅಣ್ಣಂದಿರು ಹೇಳಿದಂಥ ಸುಳ್ಳಿನ ನಿಮಿತ್ತ ಯೋಸೇಫನು ಸತ್ತು ಹೋದನು ಎಂಬುದಾಗಿ ಯಾಕೋಬನು ಅಂದುಕೊಂಡಿದ್ದ. ಅದರ ನಂತರ ಕೆಲವು ಕಾಲವಾದ ಮೇಲೆ ದೇವರು ಯೋಸೇಫನ ಜೀವಿತದಲ್ಲಿ ವಾಗ್ದಾನ ಮಾಡಿದಂಥ ಕಾರ್ಯಗಳನ್ನು ನೆರವೇರಿಸಿ ಅವನನ್ನು ಐಗುಪ್ತ ದೇಶದಲ್ಲಿ ಫರೋಹನಿಗೆ ಎರಡನೆಯವನಾಗಿ ಉನ್ನತ ಸ್ಥಾನದಲ್ಲಿ ಇರಿಸಿದರು. ಅದರ ನಂತರ ಬರಗಾಲ ಬಂದು ಕಾನಾನ್ ದೇಶದಲ್ಲಿ ಕೂಡ ಬರ ಇದ್ದಂಥ ನಿಮಿತ್ತವಾಗಿ ಅಣ್ಣಂದಿರ ಮೂಲಕವಾಗಿ ಯೋಸೇಫನು ಇನ್ನೂ ಕೂಡ ಬದುಕಿದ್ದಾನೆಂಬಂತ ವರ್ತಮಾನವು ಯಾಕೋಬನಿಗೆ ತಲುಪಿತು. ಅಷ್ಟು ಮಾತ್ರವಲ್ಲ, ಯೋಸೇಫನು ತನ್ನ ಕುಟುಂಬಸ್ಥರೆಲ್ಲರನ್ನೂ ಕೂಡ ಐಗುಪ್ತ ದೇಶಕ್ಕೆ ಕರೆಸಿಕೊಂಡನು. ಆಗ ಯಾಕೋಬನು ಯೋಸೇಫನನ್ನು ಅವನ ಮಕ್ಕಳನ್ನು ಕಂಡು, ನಾನು ನಿನ್ನ ಮುಖವನ್ನು ತಿರುಗಿ ನೋಡುವೆನೆಂದು ಎಂದೂ ನೆನೆಸಿರಲಿಲ್ಲ, ಆದರೆ ನಾನು ನಿನ್ನನ್ನು ಮಾತ್ರವಲ್ಲದೆ ನಿನ್ನ ಸಂತಾನವನ್ನು ನೋಡುವಂತೆ ದೇವರು ಅನುಗ್ರಹಿಸಿದ್ದಾನಲ್ಲ ಎಂಬುದಾಗಿ ದೇವರನ್ನ ಸ್ತುತಿಸುವುದನ್ನು ಇಲ್ಲಿ ಗಮನಿಸಬಹುದಾಗಿದೆ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನೀವು ಕೆಲವೊಂದು ವಿಷಯಗಳು ಮುಗಿದು ಹೋಯಿತು, ನಷ್ಟವಾಯಿತು, ಇನ್ನು ಅದನ್ನು ಎಂದಿಗೂ ನಾನು ಅನುಭವಿಸುವುದಕ್ಕೆ ಸಾಧ್ಯವೇ ಇಲ್ಲ, ಅದನ್ನು ಕಾಣುವುದಕ್ಕೆ ಸಾಧ್ಯವೇ ಇಲ್ಲ, ಕೈಜಾರಿ ಹೋಯಿತೆಂಬುದಾಗಿ ಅಂದುಕೊಳ್ಳುತ್ತಿರುವಂತಹ ಕಾರ್ಯಗಳಲ್ಲಿ ದೇವರು ಅದ್ಭುತಗಳನ್ನು ಮಾಡಲಿದ್ದಾರೆ. ನೀವು ಅದನ್ನು ಮಾತ್ರವಲ್ಲ, ಅದಕ್ಕಿಂತ ಹೆಚ್ಚಿನದನ್ನು, ಅದಕ್ಕಿಂತ ಶ್ರೇಷ್ಠವಾದನ್ನು ನಿಶ್ಚಯವಾಗಿ ಅನುಭವಿಸಲಿದ್ದೀರಾ. ಸಂತಾನವೇ ಇಲ್ಲ ಎಂಬುದಾಗಿ ಹೇಳುತ್ತಿರುವಂತಹ ನಿಮಗೆ ದೇವರು ಸಂತಾನವನ್ನು ಮಾತ್ರವಲ್ಲ, ಸಂತತಿಗಳನ್ನು ನೋಡುವಂತೆ ಆಶೀರ್ವದಿಸಲಿದ್ದಾರೆ. ಕೆಲಸವೇ ಇಲ್ಲ ಎಂಬುದಾಗಿ ಹೇಳುತ್ತಿರುವಂತಹ ನಿಮಗೆ ದೇವರು ಕೆಲಸವನ್ನು ಮಾತ್ರವಲ್ಲ, ಅನೇಕರಿಗೆ ಕೆಲಸ ಕೊಡುವಂತಹ ಶ್ರೇಷ್ಠತೆಗಳನ್ನ ಉಂಟು ಮಾಡಲಿದ್ದಾರೆ. ಕೊರತೆಗಳಲ್ಲಿ ಜೀವಿಸುತ್ತಿರುವಂತಹ ನಿಮಗೆ ದೇವರು ಅನೇಕರಿಗೆ ಕೊಡುವಂತಹ ಕರಗಳಾಗಿ ಮಾರ್ಪಡಿಸಲಿದ್ದಾರೆ. ಯಾರಿಗೂ ಪ್ರಯೋಜನಕ್ಕೆ ಬಾರದೆಂಬುದಾಗಿ ಅಂದುಕೊಳ್ಳುತ್ತಿರುವಂತಹ ಜೀವಿತವನ್ನ ಸಾವಿರಾರು ಜನರಿಗೆ ಪ್ರಯೋಜನವಾಗುವಂತೆ, ಕರ್ತನ ಮಹಿಮೆಗೂ ಆತನ ಬಲಕ್ಕೂ ಸಾಕ್ಷಿಗಳಾಗಿ ಸೇವೆ ಮಾಡುವಂತೆ ಕರ್ತನು ಉಪಯೋಗಿಸಲಿದ್ದಾನೆ, ವರಗಳಿಂದ ತುಂಬಿಸಲಿದ್ದಾನೆ. ಯಾವುದೇ ಅವಸ್ಥೆಯಲ್ಲಿ ನೀವಿದ್ದರೂ ಕೂಡ ಅಲ್ಲಿಂದ ನಿಮ್ಮನ್ನು ಉಪಯೋಗಕರವಾದಂಥ ಆಶೀರ್ವಾದವಾದಂಥ ಜೀವಿತವಾಗಿ ಬದಲಾಯಿಸುವುದಕ್ಕೆ ಕರ್ತಾದಿ ಕರ್ತನಿಂದ ಸಾಧ್ಯ. ಆದ್ದರಿಂದ ಯೇಸುವೆ, ನನ್ನ ಜೀವಿತವನ್ನು ನಿಮ್ಮ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸುತ್ತೇನೆ, ನನ್ನ ನೀವು ಉದ್ಧರಿಸಿರಿ, ನನ್ನ ಜೀವಿತದಲ್ಲಿರುವಂಥ ನಿಮ್ಮ ಉದ್ದೇಶವನ್ನು ನೆರವೇರಿಸಿರಿ ಎಂಬುದಾಗಿ ನೀವು ಸಮರ್ಪಿಸಿ ಕೊಡುವುದಾದರೆ ಖಂಡಿತವಾಗಿ ಈ ದೇವಸ್ಥಾನ ನೀವು ಯಾವ ವಿಷಯದಲ್ಲಿ ಆಗುವುದೇ ಇಲ್ಲ ಎಂಬುದಾಗಿ ಅಂದುಕೊಳ್ಳುತ್ತಾ ಇದ್ದೀರೋ ಅದರಲ್ಲಿ ವಿಷಯಗಳು ನೆರವೇರುವುದನ್ನು, ನೆರವೇರುವುದು ಮಾತ್ರವಲ್ಲ ಶ್ರೇಷ್ಠತೆಗಳು ಉಂಟಾಗುವುದನ್ನು ನಿಶ್ಚಯವಾಗಿ ಕಾಣುತ್ತೀರಾ. ಯಾಕೋಬನ ಜೀವಿತದಲ್ಲಿ ಇದನ್ನು ಮಾಡಿದಂಥ ದೇವರು ನಿಮ್ಮ ಜೀವಿತಗಳಲ್ಲಿ ಕೂಡ ನಿಶ್ಚಯವಾಗಿ ಮಾಡುತ್ತಾರೆ. ಆತನು ನಿನ್ನೆ ಇಂದು ಎಂದಿಗೂ ಬದಲಾಗದೇ ಇರುವಂತಹ ದೇವರು. ಆತನು ಆಗ್ರಹಿಸಿದ್ದು ಖಂಡಿತವಾಗಿ ನೆರವೇರುತ್ತದೆ. ಆತನು ಯೋಚಿಸಿದ್ದು ಪರಿಪೂರ್ಣಗೊಳ್ಳುತ್ತದೆ. ಆದ್ದರಿಂದ ನಿಮ್ಮ ಬಲಹೀನತೆಗಳನ್ನು ನೋಡಿ, ಪರಿಸ್ಥಿತಿಗಳನ್ನು ನೋಡಿ, ಅಸಾಧ್ಯತೆಗಳನ್ನು ನೋಡಿ ಆಗುವುದಿಲ್ಲ ಅಂದುಕೊಳ್ಳಬೇಡಿ. ದೇವರಿಂದ ಎಲ್ಲವೂ ಸಾಧ್ಯ ಎಂಬುದನ್ನು ಅರಿತು ನೀವು ನಂಬಿಕೆಯಿಂದ ಎದುರು ನೋಡುವುದಾದರೆ ಕರ್ತನ ಮಹಿಮೆಯನ್ನು ನಿಶ್ಚಯವಾಗಿ ಕಾಣುತ್ತೀರಾ ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಯೋಸೇಫನು ಸತ್ತು ಹೋದನೆಂಬುದಾಗಿ ಅಂದುಕೊಂಡು ತಿರುಗಿ ಅವನ ಮುಖವನ್ನು ನೋಡುತ್ತೇನೆಂಬುದಾಗಿ ಎಂದಿಗೂ ನೆನೆಸದೇ ಇದ್ದಂಥ ಯಾಕೋಬನು ಯೋಸೇಫನನ್ನು ಮಾತ್ರವಲ್ಲ ಅವನ ಸಂತತಿಯನ್ನು ಕಾಣುವಂತೆ ಆಶೀರ್ವದಿಸಿದಂಥ ದೇವರ ಈ ದಿವಸಗಳಲ್ಲಿ ಕರ್ತನೆ, ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಯಾವುದು ಅವರಿಗೆ ಅಸಾಧ್ಯ ಎಂಬುದಾಗಿ ಕಾಣುತ್ತಾ ಇದೆಯೋ, ಯಾವುದು ಮುಗಿದು ಹೋಯಿತೆಂಬುದಾಗಿ ಅನ್ನಿಸುತ್ತಾ ಇದೆಯೋ ಆ ವಿಷಯಗಳಲ್ಲಿ ಕರ್ತನೆ ಆಶೀರ್ವಾದಗಳನ್ನು ಕೊಡುವುದು ಮಾತ್ರವಲ್ಲ ಶ್ರೇಷ್ಠತೆಗಳನ್ನು ಕಾಣುವಂತೆ ಅಭಿವೃದ್ಧಿಯನ್ನು ಉಂಟು ಮಾಡು ಕರ್ತನೆ. ಮಕ್ಕಳ ಭಾಗ್ಯಕ್ಕೋಸ್ಕರ ಪ್ರಾರ್ಥಿಸುತ್ತಾ ಇರುವಂತವರು ಮಕ್ಕಳ ಮಕ್ಕಳನ್ನು ಕಾಣುವಂತೆ ಆಶೀರ್ವದಿಸು. ಕೆಲಸಕ್ಕಾಗಿ ಬೇಡುತ್ತಿರುವಂತವರಿಗೆ ಒಳ್ಳೆ ಕೆಲಸದ ಮಾರ್ಗಗಳನ್ನು ತೆರೆದುಕೊಟ್ಟು ಅನೇಕರಿಗೆ ಕೆಲಸವನ್ನು ಕೊಡುವವರಾಗಿ ಮಾರ್ಪಡಿಸು. ಕೊರತೆಗಳಲ್ಲಿರುವಂತವರು ಮತ್ತೊಬ್ಬರಿಗೆ ಆಶೀರ್ವಾದವಾಗಿ ಬದಲಾಗಲಿ. ನಿರುಪಯುಕ್ತವಾದ ಜೀವಿತಗಳು ಕರ್ತನೆ ಮತ್ತೊಬ್ಬರಿಗೆ ನಿನ್ನ ಸುವಾರ್ತೆಯನ್ನ ಸಾರಿ ಪರಲೋಕ ರಾಜ್ಯಕ್ಕೆ ಪ್ರಯೋಜನವಾಗಿರುವಂತೆ ಬದಲಾಗಲಿ. ಅಪ್ಪ, ಕುಟುಂಬಗಳಲ್ಲಿರುವಂತಹ ಬಿರುಕುಗಳು ನೀಗಿ ಪ್ರತ್ಯೇಕವಾಗಿರುವಂತಹ ಗಂಡ ಹೆಂಡತಿಯಪ್ಪ ಒಂದಾಗಲಿ ಕರ್ತನೆ. ಸೇರುವುದೇ ಇಲ್ಲ ಅಂದುಕೊಂಡವರು ಈ ದಿವಸಗಳಲ್ಲಿ ಪುನಃ ಸೇರಿ ಕುಟುಂಬವನ್ನು ಆರಂಭಿಸಲಿ. ಜೀವಿತದಲ್ಲಿ ಯಾವ್ದ್ಯಾವುದು ಅಸಾಧ್ಯವಾಗಿ ಕಾಣುತ್ತಾ ಇದೆಯೋ, ಅಸಾಧ್ಯವಾಗಿ ತೋರುತ್ತಿರುವಂತಹ ವ್ಯಾಜ್ಯಗಳು, ಅಸಾಧ್ಯವಾಗಿ ತೋರುತ್ತಿರುವಂತಹ ಆಶೀರ್ವಾದಗಳು, ಅಸಾಧ್ಯವಾಗಿ ತೋರುತ್ತಿರುವಂತಹ ಯಾವುದೇ ಕಾರ್ಯವಾಗಿದ್ದರೆ ದಿವಸದಲ್ಲಿ ನೀನ್ ಜಯವನ್ನುಂಟು ಮಾಡುವಂತೆ ಕರಗಳನ್ನ ಚಾಚಿ ಅದ್ಭುತವನ್ನ ಮಾಡಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ರೋಗಗಳು ಗುಣವಾಗಲಿ, ಯೇಸುವಿನ ನಾಮದಲ್ಲಿ ಪರಿಪೂರ್ಣ ಆರೋಗ್ಯ ಉಂಟಾಗಲಿ. ಅಪ್ಪ ತಂದೆ, ನಿನ್ನ ಮಹಿಮೆಯನ್ನ ತೋರ್ಪಡಿಸು ಕರ್ತನೆ. ದೀರ್ಘಾಯುಸ್ಸನ್ನು ಕೊಟ್ಟು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಆತಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.